ಏಲಕ್ಕಿ, ನೇಂದ್ರ, ಕಬ್ಬು, ತರಕಾರಿ, ಕೋಸು, ಮೆಣಸಿನ್ಕಾಯಿ ಎಲ್ಲ ಇದೆ.
ಹೌದು ಸರ್, ಹೌದು ಹೌದು ಹೌದು.
ಸೊ ಏನು ಅನ್ನಿಸ್ತು ನಿಮಗೆ ಯೂಟ್ಯೂಬಲ್ಲಿ ನೋಡಿ ಇಲ್ಲಿಗೂ ಕಣ್ಣಾರೆ ನೋಡಿದ್ದಕ್ಕೂ ಏನು ಅನ್ನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ ಸರ್ ಇದು.
ಹ್ಞೂ,
ಆ್ಯಕ್ಚುಲಿ ಕೆಮಿಕಲ್ ಫಾರ್ಮಿಂಗಲ್ಲಿ ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಹೇಳ್ತಾರೆ, ಬಟ್ ಆರ್ಗ್ಯಾನಿಕಲ್ಲಿ ಕೂಡ ಇಷ್ಟು ಚೆನ್ನಾಗಿ ಫಸಲ್ ಬಂದಿರೋದು ನೋಡೋದು, ಇನ್ನು ಫಸಲ್ ಬಂದಿಲ್ಲ, ಬಟ್ ಗ್ರೋತ್ ನೋಡಿದ್ರೆ, ಬೆಳೀತಿರೋ ಗ್ರೋತ್ ನೋಡಿದರೆ ಚೆನ್ನಾಗಿ ಅನಿಸ್ತಾ ಇದೆ.
ಬೆಳೀತಾ ಇರೋದು. ಹಾಂ,
ಇವಾಗ ನಮಗೆ ಕೂಡ ಕೃಷಿ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲ, ಬಟ್ ಇಲ್ಲಿ ಬಂದ ಮೇಲೆ ನಮಗೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ಇವಾಗ ನೀವು 2000 ರೂಪಾಯಿ ನೀವು ಆ್ಯಪಕ್ಕೆ ಕೋರ್ಸು ಕಟ್ತೀರಾ, ಅದಕ್ಕೆ ನಾನು ಒಂದು ಸೆಟ್ ಫ್ರೀಯಾಗಿ ಕೊಡ್ತೀನಿ.
ಹೌದು ಸರ್.
ಅಲ್ಲಿಗೆ ನಿಮಗೆ ಆ್ಯಪನ್ನು ಫ್ರೀ ಆದಂಗೆ ಆಯಿತು. ಸೊ ಆದಷ್ಟು ಎಲ್ಲ ಥರ ಏನು ಸಪೋರ್ಟ್ ಮಾಡಬೇಕು ನನ್ನ ಕಡೆಯಿಂದ ಮಾಡ್ತಾಯಿದ್ದೀನಿ.
ಹಾಂ, ಓಕೆ. ನ್ಯೂ ಕಮರ್ಸಿಗೆ ಆ್ಯಪ್ ತುಂಬ ಹೆಲ್ಪ್ ಆಗ್ತದೆ ಅಂತ ಅನ್ಕೊಳ್ತೇನೆ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಕೂಡ ನ್ಯೂ ಕಮರ್. ನನಗೆ ನಾನು ಹೇಳಿದಾಗೆ ಕೃಷಿಯ ಬಗ್ಗೆ ನನಗೆ ಗಂಧಗಾಳಿ ಗೊತ್ತಿಲ್ಲ. ಆ ಆ್ಯಪ್ ನೋಡಿಕೊಂಡು ನನಗೆ ಏನೆಲ್ಲ ಮಾಡ್ಬೋದು ಎಲ್ಲ ಕೂಡ ಅದರಲ್ಲೇ ಇದೆ.
ಕಣ್ಣು ಮುಚ್ಕೊಂಡು ಮಾಡ್ಬೋದು.
ಯಾವ ಟ್ರೈನಿಂಗ್ ಹೋಗೋ ಅವಶ್ಯಕತೆ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಅದರ ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು ಫಸ್ಟ್ ಅರ್ತ್ ಫಾರ್ಮರ್ಸಿಂದ. ಇವತ್ತಿನ ದಿನ ಯಂಗ್ ಆ್ಯಂಡ್ ಡೈನಾಮಿಕ್ ಬಾಯ್ಸ್ ಬಂದಿದ್ದಾರೆ ಮಂಗಳೂರು. ಅವ್ರ ಬಗ್ಗೆನೂ ತಿಳ್ಕೊಳೋಣ, ಯಾವ ಊರು ಏನು. ನಮಸ್ಕಾರ ಸರ್, ಇಬ್ರಿಗೂ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ
ನಿಮ್ಮ ಹೆಸರು, ಯಾವ ಊರು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀರಾ ಸ್ವಲ್ಪ ನಮ್ಮ ವೀಕ್ಷಕರಿಗೆ?
ಸರ್, ನಾವು ಮಂಗಳೂರಿಂದ ಬಂದದ್ದು.
ಹಾಂ
ನಾವು ಆ್ಯಕ್ಚುಲಿ ನರ್ಸಿಂಗ್ ಮಾಡ್ತಾ ಇದ್ದಿದ್ದು.
ಹಾಂ
ನಿಮ್ಮ ವಿಡಿಯೋ ನೋಡಿಕೊಂಡು ತುಂಬ ಇನ್ಸ್ಪೈರ್ ಆಗಿ ನಾವು ಕೂಡ ಮಾಡಬೇಕಂತೆಲ್ಲ ಅಂದ್ಕೊಂಡು ಏಲಕ್ಕಿ ಬಾಳೆಹಣ್ಣು ಹಾಕೋಣ ಅಂತೇಳಿ ನಿರ್ಧಾರ ಮಾಡಿದ್ದೇವೆ.
ಹ್ಞೂ ಓಕೆ.
ಹಾಗಾಗಿ ಮಂಗಳೂರು ಮತ್ತು ಗದಗ ತುಂಬ ದೂರ, ಒಂದು 370-400 ಕಿಲೋಮೀಟ್ರ್ ಆಗ್ತದೆ.
ಹ್ಞೂ ಹ್ಞೂ
ನಾವಲ್ಲಿ ಸ್ವಲ್ಪ ಸಹ ಕಮ್ಮಿ ಕ್ರಯದಲ್ಲಿ ಭೂಮಿ ತಗೊಂಡು, ಒಂದು 3 ಎಕರೆ ಭೂಮಿ ತಗೊಂಡು ಅದರಲ್ಲಿ ಮಾಡುವ ಅಂತೇಳಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೇವೆ.
ಓಕೆ.
ಹಾಗಾಗಿ ನಿಮ್ಮ ಒಂದು ಆ್ಯಪ್ ಖಂಡಿತ ಇನ್ಸ್ಟಾಲ್ ಮಾಡಿ, ಆ್ಯಪ್ ಇನ್ಸ್ಟಾಲ್ ಮಾಡಿ ಅದರೊಳಗಡೆ ನಿಮ್ಮದೊಂದು ಎರಡು ತಿಂಗಳದ್ದು ಕೋರ್ಸ್ ನೋಡಿಕೊಂಡು ನಂತರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಈಗ ನಾವು ಇಲ್ಲಿ ನಿಮ್ಮ ತೋಟಕ್ಕೆ ಬಂದಿದ್ದೇವೆ.
ಆ್ಯಪ್ ಇನ್ಸ್ಟಾಲ್ ಮಾಡಿದ್ದೀರಾ? ಹಾಂ, ಕೋರ್ಸು. ಹಾಂ, ಓಕೆ. ಸೊ ವೀಕ್ಷಕರೇ, ಅವರು ಯೂಟ್ಯೂಬ್ ನೋಡಿ, ನಿಮ್ಮ ತಂದೆಯವರು ಹೇಳಿದ್ದು ಅಲ್ವಾ?
ಹೌದು ಸರ್, ಖಂಡಿತ.
ಸೊ ಯೂಟ್ಯೂಬ್ ನೋಡಿ ಅವ್ರಿಗೂ ಕೃಷಿಗೆ ಬರಬೇಕು ಅಂತ ಇಂಟ್ರೆಸ್ಟಿಂದ ಬಂದಿದ್ದಾರೆ. ಇಲ್ಲಿ ಮೈಸೂರಿಗೆ ಬಂದು ಮೈಸೂರಿಂದ ನಾನೇ ಅವ್ರನ್ನ ಪಿಕಪ್ ಮಾಡ್ಕೊಂಡು ಇವಾಗ ನಮ್ಮ ಪ್ಲಾಟಿಗೆ ಬಂದಿದ್ದೀವಿ. 11 ಎಕರೆ ಪ್ಲಾಟು. ಸೊ ಅದು ನೋಡ್ತಾ ಇದ್ದೀರಾ ಇವಾಗ ಏಲಕ್ಕಿ, ನೇಂದ್ರ, ಕಬ್ಬು, ತರಕಾರಿ, ಕೋಸು, ಮೆಣಸಿನ್ಕಾಯಿ ಎಲ್ಲ ಇದೆ.
ಹೌದು ಸರ್, ಹೌದು ಹೌದು ಹೌದು.
ಸೊ ಏನು ಅನ್ನಿಸ್ತು ನಿಮಗೆ ಯೂಟ್ಯೂಬಲ್ಲಿ ನೋಡಿ ಇಲ್ಲಿಗೂ ಕಣ್ಣಾರೆ ನೋಡಿದ್ದಕ್ಕೂ ಏನು ಅನ್ನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ ಸರ್ ಇದು.
ಹ್ಞೂ,
ಆ್ಯಕ್ಚುಲಿ ಕೆಮಿಕಲ್ ಫಾರ್ಮಿಂಗಲ್ಲಿ ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಹೇಳ್ತಾರೆ, ಬಟ್ ಆರ್ಗ್ಯಾನಿಕಲ್ಲಿ ಕೂಡ ಇಷ್ಟು ಚೆನ್ನಾಗಿ ಫಸಲ್ ಬಂದಿರೋದು ನೋಡೋದು, ಇನ್ನು ಫಸಲ್ ಬಂದಿಲ್ಲ, ಬಟ್ ಗ್ರೋತ್ ನೋಡಿದ್ರೆ, ಬೆಳೀತಿರೋ ಗ್ರೋತ್ ನೋಡಿದರೆ ಚೆನ್ನಾಗಿ ಅನಿಸ್ತಾ ಇದೆ.
ಬೆಳೀತಾ ಇರೋದು. ಹಾಂ,
ಇವಾಗ ನಮಗೆ ಕೂಡ ಕೃಷಿ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲ, ಬಟ್ ಇಲ್ಲಿ ಬಂದ ಮೇಲೆ ನಮಗೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ, ಮಾಡ್ಬೋದು.
ಇವಾಗ ನೀವು ಒಂದು ಬೆಳೆ ಯಾವುದೋ ತೆಗೆದ್ರಿ ಅಂತ ಹೇಳಿದ್ರಿ, ಮೆಕ್ಕೆಜೋಳ ಹಾಕಿ ಏನೇನು ಕಷ್ಟಗಳಾಯಿತು ಕೆಮಿಕಲಲ್ಲಿ?
ಹೌದು, ಮೆಕ್ಕೆಜೋಳ ಸರ್, ತುಂಬ ಕಳೆಗಳು ಬರ್ತವೆ, ಮತ್ತು ಲೇಬರ್ ಚಾರ್ಜಸ್ ಜಾಸ್ತಿ ಆಗ್ತದೆ, ಮತ್ತು ಖರ್ಚುಗಳು ತುಂಬ ಬರ್ತದೆ ಇದು ನಾವು ಒಂದು ವೇಳೆ ಕೆಮಿಕಲ್ ಫಾರ್ಮಿಂಗೆಲ್ಲ ಹೋದರೆ.
ಹ್ಞೂ ಹ್ಞೂ ಆಮೇಲೆ ಏನು ಕೆಮಿಕಲ್ ಹೇಳ್ತಾರೆ ಗೊತ್ತಾಗಲ್ಲ, ದಿನಕ್ಕೊಂದೊಂದು ಹೇಳ್ತಾರೆ. ಹಾಂ,
ಹೌದು ಹೌದು ಹೌದು. ಅದಕ್ಕೋಸ್ಕರ better will go for organic.
ಯಾಕಂದರೆ ನಮ್ಮದು ಬುಡಕ್ಕೆ ಹಾಕೋದು ಒಂದೇ, ಸ್ಪ್ರೇ ಮಾಡೋದು ಒಂದೇ, ಎಲ್ಲನೂ ಒಂದೇ.
ಹೌದು
ಗಿಡದ ಬಗ್ಗೆ ಮಾತಾಡೋಣ ಬನ್ನಿ. ಇವಾಗ ಕರೆಕ್ಟಾಗಿ 40ರಿಂದ 45 ದಿನ ಆಗಿದೆ. ಏನು ಅನ್ನಿಸ್ತಾ ಇದೆ ನಿಮಗೆ ಏಲಕ್ಕಿ ಬಾಳೆ ನೋಡಿದ್ರೆ ಏನು ಅನಿಸುತ್ತೆ?
ಹೌದು ಸರ್.
ಹಾಂ, ಹೆಲ್ದಿ ಆಗಿದೆ,
ಸರ್ ತುಂಬ ಹೆಲ್ದಿ ಆಗಿದೆ ಸರ್, ತುಂಬ ಚೆನ್ನಾಗಿದೆ.
ಏನೋ ರೋಗ ಕಾಣ್ತಾ ಇದೆಯಾ?
ಅಚ್ಚ ಇಲ್ಲ ಇಲ್ಲ, ಯಾವುದೇ ಥರದ ರೋಗಗಳಿಲ್ಲ.
ಹ್ಞೂ ನೋಡ್ಬೋದು ವೀಕ್ಷಕರೇ, ಫಸ್ಟ್ ಕ್ಲಾಸ್ ಆಗಿದೆ. 45 ದಿನ ಆಗಿದೆ, ಆಲ್ರೆಡಿ 3 ಅಡಿ ಮೇಲೆ ಬಂದಿದೆ. ಹಾಂ, ಎಲ್ಲದನ್ನು ಎಂಟೈರ್ ಪ್ಲಾಟ್ ನೀವು ನೋಡಿದ್ರೆ ಎಲ್ಲನೂ 2.5 3 ಅಡಿ ಇದೆ. ಏನಿದೆ?
ಹೌದು ಸರ್, ಹೌದು ಹೌದು.
ಹಾಂ, ನೋಡಿ ನಿಮ್ಮ ಹಿಂದೆನೂ ನೋಡಿ, ಆ ಕಡೆ ನೇಂದ್ರ, ಅದು ಇದಕ್ಕಿಂತ 15 ದಿನ ಲೇಟು ಅಂದರೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಹಾಂ, ನೇಂದ್ರ ಫಾಸ್ಟಾಗಿ ಬೆಳೆಯುತ್ತೆ ಯಾವಾಗಲೂ.
Okay sir.
So ನೋಡಿದ್ದೀರಾ, ಇದು ತುಂಬ ಸಿಂಪಲ್ ಆಗಿದೆ. ಯಾಕಂದರೆ ಗ್ರೋತ್ಗೂ ಒಂದೇ, ನೀವು ಸ್ಪ್ರೇನೂ ಒಂದೇ, ಅದನ್ನೇ ಸ್ಪ್ರೇ ಮಾಡೋದು, ಅದನ್ನೇ ಬುಡಕ್ಕೆ ಹಾಕೋದು. ಹುಳಕ್ಕೆ ಏನು ಮಾಡೋದು, ಮೆಣಸಿನ್ಕಾಯಿ ಕಷಾಯ, ಅದೆಲ್ಲ ನೋಡಿದ್ದೀರಾ ಅಲ್ವಾ? ಸೊ ಈಸಿ ಅನಿಸುತ್ತಾ ನಿಮಗೆ?
ಸದ್ಯಕ್ಕೆ ಈಸಿ ಅನ್ನಿಸ್ತಾ ಇದೆ ಸರ್, ಇನ್ನು ಮಾಡಬೇಕಷ್ಟೇ ನಾವು.
ಮಾಡಬೇಕು.
ಮಾಡಿದ ಮೇಲೇ ಈಗ ನಮಗೆ ಅನುಭವ.
ನೋಡಿ ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ, ಎಲೆ ನೋಡ್ಬೋದು.
ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ, ಸೊ ಇಡೀ 11 ಎಕರೆ ಪ್ಲಾಟು ನೋಡಿದ್ರಲ್ಲ, ಧೈರ್ಯ ಬರ್ತಾ ಇದೆಯಾ?
ಹೌದು ಸರ್.
ಯಾಕಂದರೆ ನಾನು 1 ಎಕರೆಯಲ್ಲಿ ಸ್ಟಾರ್ಟ್ ಮಾಡಿದ್ದು.
ಸರ್ ಆ್ಯಕ್ಚುಲಿ ಆ್ಯಪಲ್ಲಿ ನೋಡಿ ಧೈರ್ಯ ಬಂದೇ ನಾವು ಇಲ್ಲಿ ಬಂದದ್ದು,
ಹಾಂ ಹಾಂ ಸೊ ಆ್ಯಪ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಫಸ್ಟ್ ಟೈಮರ್ಸ್ಗೆ, ಅದ್ರ ಬಗ್ಗೆ ಒಂದು ಎರಡು ಮಾತು ಹೇಳಿ.
ಇಲ್ದಿದ್ರೆ ನಾವು ಇಲ್ಲಿ ಬರ್ತಾ ಇರಲಿಲ್ಲ ಸರ್.
ಹಾಂ
ಆ್ಯಕ್ಚುಲಿ ಎಂತ ಗೊತ್ತುಂಟ ಸರ್, ಆ್ಯಪಲ್ಲಿ ಫುಲ್ ಕಂಪ್ಲೀಟ್ ಕ್ಲಾರಿಟಿ ಕೊಟ್ಟಿದ್ದೀರಾ.
ಹಾಂ ಹಾಂ
ನಾವಿಲ್ಲಿ ನಿಮ್ಮ ಪ್ಲಾಟಿಗೆ ಬಂದು ನೋಡ್ಕೊಂಡು ಹೋಗುವ ಅವಶ್ಯಕತೆನೇ ಇಲ್ಲ.
ಅಲ್ವಾ?
ಬಟ್ ನೀವು ಏನೋ ಫ್ರೀ ಟ್ರೈನಿಂಗ್ ಇಟ್ಟಿದ್ರ ಅಂತ ಹೇಳಿದಕ್ಕೋಸ್ಕರ ನಾವು ಬಂದಿದ್ವಿ.
ಹೌದು.
ಬಟ್ ಅದು ಕ್ಯಾನ್ಸಲ್ ಆಯಿತು ಕಾರಣಾಂತರಗಳಿಂದ.
ಹ್ಞೂ
ಬಟ್ ಸ್ಟಿಲ್ ನೀವು ಟೈಮ್ ಕೊಟ್ಟು ಸಂಡೇ ಕೂಡ ಆದರೂ ಕೂಡ ನಮ್ಮ ಜೊತೆ ಬಂದು ನಮಗೆ ನಿಮ್ಮ ಪ್ಲಾಟ್ ತೋರಿಸ್ಕೊಂಡು ಇಷ್ಟೊಂದು ಸಪೋರ್ಟ್ ಮಾಡಿದ್ರೆ.
ಅಲ್ಲ, ಅಷ್ಟು ದೂರದಿಂದ ಬಂದಿದ್ದೀರಾ ಪಾಪ. ಸೊ ಹಾಗಾಗಿ ನೋಡಿ, ನಾನು ಹೇಳೋದು ವೀಕ್ಷಕರೇ, ಇವಾಗ ಎಷ್ಟೊಂದು ಕಡೆ ಟ್ರೈನಿಂಗಿಗೆ ಅಂತ ಹೋಗ್ತಾರೆ, ಅಲ್ಲಿ ಒಂದು ದಿನ ಅರ್ಧ ದಿನ ಕೂತ್ಕೊಂಡು ಏನೇ ಟ್ರೈನಿಂಗ್ ತೊಗೊಂಡ್ರು ನಿಮಗೆ ಸಾಕಾಗೋದಿಲ್ಲ.
ಇಲ್ಲ,
ಯಾಕಂದರೆ 365 ದಿನ 128 ಥರ ಪ್ರಾಬ್ಲಮ್ಸ್ ಇರುತ್ತೆ, 128 ಥರ ರೋಗ, ಯಾವುದ್ಯಾವುದಕ್ಕೆ ಏನೇನು ಮಾಡಬೇಕು, ಯಾವ ಥರ ಹುಳ ಬರುತ್ತೆ, ಎಷ್ಟೊಂದಿದೆ ರೀಸನ್ನು.
ಹೌದು ಹೌದು
ಸೊ ಆ್ಯಪಿಂದ ನಿಮಗೆ ಮನೇಲಿ ಕೂತ್ಕೊಂಡು ಎಲ್ಲ ಥರ ನಿಮ್ಮ ಫಿಂಗರ್ ಟಿಪ್ಸಲ್ಲಿ ಇರುತ್ತೆ. ಅದಕ್ಕೆ ಏನಂತೀರ?
ಸರ್. ನ್ಯೂ ಕಮರ್ಸಿಗೆ ಆ್ಯಪ್ ತುಂಬ ಹೆಲ್ಪ್ ಆಗ್ತದೆ ಅಂತ ಅನ್ಕೊಳ್ತೇನೆ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಕೂಡ ನ್ಯೂ ಕಮರ್. ನನಗೆ ನಾನು ಹೇಳಿದಾಗೆ ಕೃಷಿಯ ಬಗ್ಗೆ ನನಗೆ ಗಂಧಗಾಳಿ ಗೊತ್ತಿಲ್ಲ. ಆ ಆ್ಯಪ್ ನೋಡಿಕೊಂಡು ನನಗೆ ಏನೆಲ್ಲ ಮಾಡ್ಬೋದು ಎಲ್ಲ ಕೂಡ ಅದರಲ್ಲೇ ಇದೆ.
ಕಣ್ಣು ಮುಚ್ಕೊಂಡು ಮಾಡ್ಬೋದು.
ಯಾವ ಟ್ರೈನಿಂಗ್ ಹೋಗೋ ಅವಶ್ಯಕತೆ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಅದರ ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಯಾಕಂದರೆ ನಿಮ್ಮ ಟ್ರಾನ್ಸ್ಪೋರ್ಟ್ ಕಾಸ್ಟೇ ಜಾಸ್ತಿ ಆಗ್ಬಿಡುತ್ತೆ. ಒಂದು ಊರಿಂದ ಒಂದು ಊರಿಗೆ ಬಂದು ಸ್ಟೇ ಆಗಿ ರೂಮ್ ಮಾಡಿ ಊಟ ತಿಂಡಿ ಖರ್ಚು ಟ್ರಾವೆಲಿಂಗ್ ಎಕ್ಸ್ಪೆನ್ಸಲ್ಲೇ ನೀವು ಒಂದು ವರ್ಷ ಪೂರ್ತಿ ಆ್ಯಪ್ ನೋಡ್ಬೋದು.
ಎಕ್ಸಾಕ್ಟ್ಲಿ ಸರ್. ಹೌದು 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 ಹೌದು
ಇವಾಗ ಆ್ಯಪ್ ಕೂಡ ನಾವೇನು ನಮಗೆ ಇನ್ನು ಮುಂದೆ ಜಾಸ್ತಿ ದುಡ್ಡು ಕೂಡ ಏನಿಲ್ಲ ಅಲ್ವಾ?
ಜಾಸ್ತಿ ದುಡ್ಡು ಕೂಡ ಎಂತ ಇಲ್ಲ ಸರ್ ಅದು. ಇಲ್ಲ ಇಲ್ಲ ಇಲ್ಲ.
ಸೊ ನಾವು ಆಲ್ರೆಡಿ ಪ್ಲಾಂಟೇಷನ್ ಮಾಡಿರೋರಿಗೆ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡು ನಿಮಗೆ ಅದಕ್ಕೂ ಒಂದು ಸೆಟ್ಟು ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇವಾಗ ನೀವು 2000 ರೂಪಾಯಿ ನೀವು ಆ್ಯಪಕ್ಕೆ ಕೋರ್ಸು ಕಟ್ತೀರಾ, ಅದಕ್ಕೆ ನಾನು ಒಂದು ಸೆಟ್ ಫ್ರೀಯಾಗಿ ಕೊಡ್ತೀನಿ.
ಹೌದು ಸರ್.
ಅಲ್ಲಿಗೆ ನಿಮಗೆ ಆ್ಯಪನ್ನು ಫ್ರೀ ಆದಂಗೆ ಆಯಿತು. ಸೊ ಆದಷ್ಟು ಎಲ್ಲ ಥರ ಏನು ಸಪೋರ್ಟ್ ಮಾಡಬೇಕು ನನ್ನ ಕಡೆಯಿಂದ ಮಾಡ್ತಾಯಿದ್ದೀನಿ.
ಹಾಂ, okay,
ಅದನ್ನು ನಂಬ್ಕೊಂಡು ಪಾಪ ಅಷ್ಟು ದೂರದಿಂದ ಬಂದಿದ್ದಾರೆ, ತುಂಬ thanks.
thank you sir.
But ಆ ರಿಯಾಲಿಟಿ ಇದೆಯಾ ಇಲ್ಲಿ?
Sir reality ಇಲ್ಲ ಸರ್,
ಮೋಸ ಇದೆಯಾ?
ಇಲ್ಲ ಸರ್.
ಹಾಂ, ಯಾಕಂದರೆ ಎಷ್ಟೊಂದು ಜನ ಆರ್ಗ್ಯಾನಿಕಲ್ಲಿ ಬೆಳೆಯೋಕ್ಕೆ ಆಗಲ್ಲ ಅಂತಾರೆ.
ಮೋಸ ಇಲ್ಲ ಎಂತ ಇಲ್ಲ.
ಇವಾಗ ಅಲ್ಲಿ ಕೋರ್ಸ್ ತೋರಿಸ್ತಾ ಇದೆ.
ಸರ್ ಅಲ್ಲ, ಹೂಕೋಸು ಎಷ್ಟು ಚೆನ್ನಾಗಿದೆ ಸರ್, ಅದು ಎಲ್ಲಿ ನಾನು ಇಷ್ಟೊತ್ತಿಗೆ ನೋಡಿಲ್ಲ ಆ ಥರದ್ದೆಲ್ಲ.
ಹಾಂ, <laughs> ಯಾಕಂದರೆ ಕೆಮಿಕಲ್ ಹಾಕಿದ್ರು ಅಷ್ಟು ಚೆನ್ನಾಗಿ ಬರೋಲ್ಲ.
ಇಲ್ಲ ಇಲ್ಲ ಇಲ್ಲ.
ಸೊ 11 ಎಕರೆ ಪ್ಲಾಟು ಪ್ರತಿಯೊಂದು ನಿಮಗೆ ಲಾಸ್ಟ್ ವೀಕೂ ಬೆಳಗಾಮಿಂದ ಬಂದಿದ್ದರು. ಸೊ ಎಲ್ಲ ಕಡೆಯಿಂದ ಜನ ಬರ್ತಾ ಇದ್ದಾರೆ. ಎನಿ ಟೈಮ್ ಬರ್ಬೋದು, ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ಬಟ್ ನಾನು ಹೇಳೋದು, ಮನೇಲಿ ಕೂತ್ಕೊಂಡು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಒಂದು ವರ್ಷ ಫುಲ್ಲು ನೀವು ಇಲ್ಲಿಗೆ ಬರೋ ಖರ್ಚಲ್ಲಿ ಅಲ್ಲೇ ಒಂದು ವರ್ಷ ಫುಲ್ಲು ಕೋರ್ಸ್ನೇ ಮುಗಿಸ್ಕೊಂಬಿಡ್ಬೋದು ನೀವು.
ಅಲ್ಲಿ
ಸೊ ಹಾಗಾಗಿ 100% information with 100% success guarantee ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ.
Thank you, thank you ಅವರು.
Thank you so much.
Thank you.
Thank you. ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.